ರಾಜಾಜಿನಗರದಲ್ಲಿ ಮತ್ತೆ ಅಗ್ನಿ ಅವಘಡ. ಧಗಧಗನೆ ಉರಿದ Electricbike showroom. ರಾಜಾಜಿನಗರದ ರಾಜ್ಕುಮಾರ್ ರಸ್ತೆಯಲ್ಲಿ ಸೋಮವಾರ ಅಗ್ನಿ ಅವಘಡ ಸಂಭವಿಸಿದ್ದು, ಎಲೆಕ್ಟ್ರಿಕ್ showroom ಧಗಧಗನೆ ಉರಿದಿದೆ. ಘಟನೆಯಲ್ಲಿ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಎಲೆಕ್ಟ್ರಿಕ್ ಬೈಕ್ ಶಾರ್ಟ್ ಸರ್ಕ್ಯೂಟ್ನಿಂದ ಅಗ್ನಿ ಅವಘಡ ಆಗಿರುವ ಶಂಕೆ ವ್ಯಕ್ತವಾಗಿದೆ. ಘಟನೆ ನಡೆದ ಬೆನ್ನಲ್ಲಿಯೇ ಅಗ್ನಿಶಾಮಕ ವಾಹನ ಸ್ಥಳಕ್ಕೆ ಆಗಮಿಸಿ ಬೆಂಕಿ ನಂದಿಸೋ ಕಾರ್ಯದಲ್ಲಿ ನಿರತವಾಗಿತ್ತು. ಬೈಕ್ ಹೊತ್ತಿ ಉರಿದ ಪರಿಣಾಮ ಬೈಕ್ showroom ಧಗಧಗನೆ ಉರಿಯುತ್ತಿರುವ ವಿಡಿಯೋ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಹೌದು, ಎಲೆಕ್ಟ್ರಿಕ್ ವಾಹನಗಳ ವಿಚಾರದಲ್ಲಿ ಮತ್ತೆ ಆತಂಕ ಸೃಷ್ಟಿಯಾಗಿದೆ. ಶುಕ್ರ ಮೋಟಾರ್ಸ್ನಲ್ಲಿ ಎಲೆಕ್ಟ್ರಿಕ್ ವಾಹನಗಳ ಮಾರಾಟ ಮಳಿಗೆಯಲ್ಲಿ ಇಂದು ಮಧ್ಯಾಹ್ನ ಬೆಂಕಿ ಅನಾಹುತ ಸಂಭವಿಸಿದೆ. ಇದರಿಂದ ಮಾರಾಟ ಮಳಿಗೆಯ ಮುಂದಿದ್ದ ಬಹುತೇಕ ಎಲೆಕ್ಟ್ರಿಕ್ ವಾಹನಗಳು ಕ್ಷಣ ಮಾತ್ರದಲ್ಲಿ ಬೆಂಕಿ ಜ್ವಾಲೆಗೆ ಸಿಲುಕಿ ದಹಿಸಿ ಹೋಗಿದೆ. ಹೊರಗಡೆ ನಿಲ್ಲಿಸಿದ್ದ ಸುಮಾರು 10 ವಾಹನಗಳು, ಒಳಗಡೆ ಇದ್ದ 30ಕ್ಕೂ ಹೆಚ್ಚು ದ್ವಿಚಕ್ರ ವಾಹನಗಳು ಸುಟ್ಟು ಕರಕಲಾಗಿವೆ. ಬೆಂಕಿಯ ಕೆನ್ನಾಲಿಗೆ ರಾಕ್ಷಸ ಸ್ವರೂಪಿಯಾಗಿ ಇಡೀ ಕಟ್ಟಡವನ್ನೇ ಆವರಿಸಿದೆ. ಅಗ್ನಿಶಾಮಕ ದಳ ತಕ್ಷಣವೇ ಸ್ಥಳಕ್ಕೆ ಆಗಮಿಸಿ ಬೆಂಕಿ ನಂದಿಸೋ ಕಾರ್ಯದಲ್ಲಿ ತೊಡಗಿದೆ. ಅಕ್ಕಪಕ್ಕದ ಕಟ್ಟಡಗಳು, ಅಂಗಡಿ ಮುಗ್ಗಟ್ಟುಗಳು ಸುರಕ್ಷಿತವಾಗಿ ಉಳಿದುಕೊಂಡಿವೆ. ಬೆಂಕಿಯನ್ನ ನಂದಿಸಲು ಅಗ್ನಿಶಾಮಕ ಸಿಬ್ಬಂದಿ ಹರಸಾಹಸ ಪಡಬೇಕಾಯಿತು. ಎಲೆಕ್ಟ್ರಿಕ್ ವಾಹನದಲ್ಲಿನ ಲಿಥಿಯಂ ಬ್ಯಾಟರಿ ಉರಿಯುತ್ತಲೇ ಇದ್ದದ್ದು ಅದರ ಒಳಗಿಂದ ಹೊಗೆ ಬರ್ತಾ ಇತ್ತು. ಕೆಲಕಾಲ ನೆರೆದಿದ್ದವರ ಆತಂಕಕ್ಕೆ ಸೃಷ್ಟಿ ಮಾಡಿತ್ತು. ರಸ್ತೆಯಲ್ಲಿ ಕೆಲಕಾಲ ಉದ್ವಿಗ್ನವಾದ ವಾತಾವರಣ ಸೃಷ್ಟಿಯಾಗಿದ್ದು ನಂತರ ಸುಧಾರಿಸಿದೆ. ಇಡೀ ಕಟ್ಟಡವೇ ಸುಟ್ಟು ಭಸ್ಮವಾಗಿದೆ. ಪ್ರಾಣಾಪಾಯದಿಂದ ಸಿಬ್ಬಂದಿ ಕ್ಷಣ ಮಾತ್ರದಲ್ಲಿ ಬಚಾವಾಗಿದ್ದಾರೆ. ಇನ್ನು ಇತ್ತೀಚೆಗೆ ರಾಜಾಜಿನಗರದಲ್ಲಿಯೇ ಎಲೆಕ್ಟ್ರಿಕ್ showroom ಬೆಂಕಿ ಹೊತ್ತುಕೊಂಡು ಬೈಕ್ಗಳು ಭಸ್ಮವಾಗಿದ್ದಲ್ಲದೆ ಯುವತಿಯೂ ಕೂಡ ಸಜೀವ ದಹನವಾಗಿದ್ಲು. 25 ವರ್ಷದ ಪ್ರಿಯಾ ಹುಟ್ಟುಹಬ್ಬದ ದಿನವೇ ಇಹಲೋಕ ತ್ಯಜಿಸಿದ್ಲು. ಅದೇ showroom ನಲ್ಲಿ ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ ಕೆಲಸ ಮಾಡ್ತಿದ್ದವರು ಎನ್ನಲಾಗಿದೆ. ಒಟ್ಟು ಇಬ್ಬರು ಯುವತಿಯರು ಬೆಂಕಿಗೆ ಸಿಲುಕಿದ್ದು ಎನ್ನಲಾಗಿದೆ. ಆದರೆ ಒಬ್ಬಳನ್ನ ಅಲ್ಲಿದ್ದ ಮೆಕ್ಯಾನಿಕ್ ಗ್ಲಾಸ್ ಹೊಡೆದು ರಕ್ಷಿಸಿದ್ದಾರೆ. ಆದರೆ ನಂತರ ಬೆಂಕಿ ಹೆಚ್ಚಾಗಿದ್ದಕ್ಕೆ ಪ್ರಿಯಾ ಬೆಂಕಿಗೆ ಸುಟ್ಟು ಕರಕಲಾಗಿದ್ದಾಳೆ. ಒಟ್ನಲ್ಲಿ ಪದೇ ಪದೇ Bengaluru ಲ್ಲಿ ಬೆಂಕಿ ದುರಂತಗಳು ಹೆಚ್ಚಾಗ್ತಾ ಇದೆ. ಅದರಲ್ಲೂ ಎಲೆಕ್ಟ್ರಿಕ್ ವಾಹನಗಳಿಂದ ಎಲ್ಲೆಂದರಲ್ಲಿ ಧಗಧಗನೆ ವಾಹನಗಳು ಬೆಂಕಿಗಾಹುತಿಯಾಗ್ತಾ ಇದ್ದು, ಎಲೆಕ್ಟ್ರಿಕ್ ವಾಹನ ಚಲಿಸುವವರು ಎಚ್ಚರಿಕೆಯಿಂದಿರಬೇಕು ಎಂಬುದು ಎಲ್ಲರ ಆಶಯವಾಗಿದೆ. Eesanje News, Bengaluru.